ನಮಸ್ತೆ. ಶಿವನಿಗೆ ಪ್ರಿಯವಾದ ಮತ್ತಷ್ಟು ಹೂಗಳನ್ನು ಪರಿಚಯಿಸುವೆ. ಈ ಹೂಗಳು ಶಿವರಾತ್ರಿಗೆ ಪೂಜಿಸಬೇಕು ಹಾಕಿ ಅಂತ ಏನೂ ಇಲ್ಲ. ಯಾವ ಸಂದರ್ಭದಲ್ಲಾದರೂ ಶಿವನಿಗೆ ಭಕ್ತಿಯಿಂದ ಸಮರ್ಪಿಸಿದರೆ ಆತ ಬೇಗ ವರವನ್ನು ನೀಡ್ತಾನೆ ಎಂಬುದು ಪ್ರತೀತಿ. ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದ ಪತ್ರೆ ಹಾಗೂ ಪುಷ್ಪ ಕೂಡ. ಮೂರೂ ಲೋಕದ ಎಲ್ಲ ದೇವಾಲಯಗಳು ಈ ಬಿಲ್ವದ ಮೂಲದಲ್ಲಿ ಅಡಗಿದೆ ಎಂಬುದು ಪ್ರತೀತಿ. ಹಾಗಾಗಿ ಶಿವನಿಗೆ ಶಿವನಾಮ ಸ್ಮರಣೆ ಮಾಡುತ್ತಾ ಬಿಲ್ವಪತ್ರೆಯನ್ನು ಶಿವಲಿಂಗಕ್ಕೆ ಭಕ್ತಿಯಿಂದ ಸಮರ್ಪಿಸಿದರೆ ಸಾಕು, ಎಲ್ಲ ದೇವಾಲಯಗಳನ್ನು ಸಂದರ್ಶಿಸಿದ ಫಲ ಸಿಗುವುದು. ವಸಂತನ ಆಗಮನಕ್ಕೆ ಸರಿಯಾಗಿ ಶಿವರಾತ್ರಿ ಆರಂಭವಾಗೋದ್ರಿಂದ ಹಸಿರು ಎಲ್ಲೆಡೆ ನಳನಳಿಸ್ತಾ ಇರುತ್ತವೆ. ಯುಗದ ಹಾದಿಗೆ ಇಡೀ ಸಸ್ಯ ಸಂಕುಲ ಸಿದ್ಧವಾಗುವ ಸಂಭ್ರಮ. ಎಷ್ಟೇ ಬಿಸಿಲು ಇದ್ದರೂ ಕಿಂಚಿತ್ತೂ ಏರುಪೇರಾಗದಂತೆ ಪ್ರಕೃತಿ ಹಸಿರಿನಿಂದ ಕಂಗೊಳಿಸುವ ಈ ಸಂದರ್ಭ ಕಣ್ಮನಕ್ಕೆ ಮುದ ನೀಡುವ ಜೊತೆಗೆ ಎಲ್ಲೆಲ್ಲೂ ಶಿವನಾಮ ಸ್ಮರಣೆ ಕಂಡುಬರುತ್ತದೆ. ಬೇರೆ ಯಾವ ಹಬ್ಬಕ್ಕೂ ಇಷ್ಟು ಸಡಗರ ದೊರಕಲಾರದು. ಕುಂಭಮೇಳದಲ್ಲಿ ಜನಸಾಗರವೇ ತುಂಬಿರುವುದನ್ನು ಕಾಣಬಹುದು. ಎಲ್ಲೆಡೆ ಹರ ಹರ ಮಹಾದೇವ್ ಎಂಬ ಘೋಷ ಶಿವಭಕ್ತರ ಭಕ್ತಿಗೆ ಬೇಗ ಒಲಿಯುವ ಕೂಡ. ಇನ್ನು ಇದರ ಮೂರು ಎಲೆಗಳ ವಿಶೇಷತೆ ಏನಪ್ಪ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬುದಾಗಿ ಅರ್ಥೈಸುತ್ತಾ ಶಿವನ ತ್ರಿಶೂಲವನ್ನು ಈ ಮೂರೂ ಎಲೆಗಳು ಹೋಲುತ್ತವೆ ಎಂದು ಸಹ ನಂಬಲಾಗಿದೆ. ಶಿವನ ಮೂರೂ ಕಣ್ಣುಗಳನ್ನು ಈ ಎಲೆ ಪ್ರತಿನಿಧಿಸುತ್ತೆ. ಹಾಗಾಗಿ ಸತ್ವಗುಣ, ತಮೋಗುಣ, ರಜೋಗುಣಗಳಾದ ತ್ರಿಗುಣ ಸೂಚಕವಾಗಿ ನಾವು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸುವುದನ್ನು ಕಾಣಬಹುದು. ಅವಿವಾಹಿತರು ಬಿಲ್ವದ ಹೂಗಳನ್ನು ಶಿವನಿಗೆ ಅರ್ಪಿಸೋದ್ರಿಂದ ಉತ್ತಮ ಬಾಳ ಸಂಗಾತಿಯನ್ನು ಪಡೆಯುವರು ಎಂಬ ನಂಬಿಕೆ ಇದೆ. ಸಾಮಾನ್ಯವಾಗಿ ಶಿವನಿಗೆ ಒಂದು ಹೂ ಹೆಚ್ಚಾಗಿ ಹಾಕಿ ಪೂಜಿಸಿರಬೇಕು. ಅದಕ್ಕೆ ಅವಳಿಗೆ ಅಥವಾ ಆತನಿಗೆ ಉತ್ತಮ ಪತಿ ಇಲ್ಲವೇ ಪತ್ನಿ, ಸಕಲ ಗುಣ ಸಂಪನ್ನೆ ದೊರಕಿದ್ದಾಳೆ ಎಂಬ ನಾಣ್ಣುಡಿಯನ್ನು ನಾವು ನೀವೆಲ್ಲ ಕೇಳಿದ್ದೇವೆ. ಇನ್ನು ಅಗಸೆ ಹೂಗಳಿಂದ ಶಿವನನ್ನು ಪೂಜಿಸಿದರೆ ಪಾಪಗಳಿಂದ ಮುಕ್ತಿ ದೊರೆಯುತ್ತದಂತೆ. 10 ಅಶ್ವಮೇಧ ಯಾಗ ಮಾಡಿದ ಫಲ ದೊರಕುವುದೆಂದು ಹೇಳಲಾಗಿದೆ. ಇನ್ನು ದಾಸವಾಳ, ಇದರಲ್ಲಿ ಬಿಳಿ ಕೆಂಪು ಬಣ್ಣದ ಹೂಗಳೆಂದರೆ ಶಿವನಿಗೆ ಪ್ರಿಯ. 1 ಲಕ್ಷ ದಾಸವಾಳ ಹೂಗಳಿಂದ ಪೂಜಿಸಿದರೆ ಶತ್ರು ಬಾಧೆಯಿಂದ ಮುಕ್ತರಾಗಬಹುದಂತೆ. ಜೀವನದಲ್ಲಿ ಈ ಶತ್ರುಗಳು ನಮ್ಮ ಯಶಸ್ಸಿಗೆ ಅಡೆತಡೆ ತರುವವರು, ಅವರೇ ಇಲ್ಲವಾಗ್ತಾರೆ ಅಂದರೆ ಮತ್ತಿನ್ನೇನು ಬೇಕು ಹೇಳಿ. ಶ್ರಮಪಟ್ಟು ತಮ್ಮ ಪಾಡಿಗೆ ತಾವು ಇರುವವರಿಗೆ ಬಿಡದೆ ಕಾಡುವವರು ಈ ಶತ್ರುಗಳು. ಅವರಿಂದ ಮುಕ್ತಿ ಸಿಗುತ್ತೆ ಅಂದರೆ ಖಂಡಿತ ಈ ಸರಳವಾದ ವಿಧಾನದಿಂದ ಶಿವ ಬೇಗ ಒಲಿಯುವುದಾದರೆ ಖಂಡಿತ ನಾವು ನೀವೆಲ್ಲ ಆ ನಿಟ್ಟಿನಲ್ಲಿ ತೊಡಗೋಣ ಅಂತ ಹೇಳ್ತಾ, 1000 ದಾಸವಾಳದ ಹೂವುಗಳನ್ನು ಶಿವನಿಗೆ ಅರ್ಪಿಸಿದರೆ, ಹೂ ಮಾಲೆಯನ್ನು ಅರ್ಪಿಸಿದರೆ ಶಿವನ ಕೃಪೆಗೆ ಪಾತ್ರರಾಗಬಹುದಂತೆ.
ಇನ್ನು ಎಕ್ಕದ ಹೂವು ಕೂಡ ಶಿವನಿಗೆ ಪ್ರಿಯವಾದುದು. ಅಪಮೃತ್ಯುವಿನಿಂದ ಪಾರಾಗಲು ಶಿವನಿಗೆ ಎಕ್ಕದ ಹೂವಿನಿಂದ ಪೂಜಿಸಲಾಗ್ತದೆ ಎಂದು ಹೇಳಲಾಗಿದೆ. ತುಂಬೆ ಶಿವನಿಗೆ ಪ್ರಿಯವಾದ ಕುಸುಮ. ಇದನ್ನು ರುದ್ರ ಕುಸುಮ ಎಂದು ಸಹ ಕರೆಯುತ್ತಾರೆ. ಇದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿವೆ. ಒಂದು ಪುರಾಣದ ಪ್ರಕಾರ ಶಿವ ಕಾರ್ಕೋಟಕ ವಿಷವನ್ನು ಕುಡಿದಾಗ ಅದನ್ನು ಸಹಿಸಲಾರದೆ ಬಳಲುವ ಸಂದರ್ಭದಲ್ಲಿ ಗೌರಿ ತುಂಬೆ ಹೂವು ಮತ್ತು ಸೊಪ್ಪಿನಿಂದ ಕಷಾಯ ತಯಾರಿಸಿ ಕುಡಿಸಿದ ಸಂದರ್ಭದಲ್ಲಿ ಆ ವಿಷದ ಪ್ರಮಾಣ ಕಡಿಮೆ ಆಯಿತಂತೆ. ಹಾಗಾಗಿ ಈ ಹೂವಿಗೆ ಸಾಕಷ್ಟು ಔಷಧೀಯ ಗುಣಗಳಿವೆ. ಮತ್ತು ಈ ಹೂವು ಪಾದದ ರೂಪದಲ್ಲಿ ಇರೋದಕ್ಕೂ ಸಾಕಷ್ಟು ಕತೆ ಪುರಾಣಗಳನ್ನು ಕಾಣಬಹುದು. ಈ ತುಂಬೆ ಹೂವು ಎಲ್ಲಂದರಲ್ಲಿ ಬೆಳೆಯೋದ್ರಿಂದ ಇದಕ್ಕೆ ಯಾರೂ ಆರೈಕೆ ಮಾಡಿ ಬೆಳೆಸೋದಿಲ್ಲ. ಹಾಗಾಗಿ ಮತ್ತು ತಂತಾನೇ ಹುಟ್ಟಿ ಬೆಳೆವ ಈ ಗಿಡವನ್ನು ನಾವು ಸೂಕ್ಷ್ಮ ರೀತಿಯಿಂದ ಗಮನಿಸಿ ಅವುಗಳ ಉಪಯೋಗವನ್ನು ಪಡ್ಕೊಳ್ಬೇಕಾಗಿದೆ. ಈ ಶಿವನಿಗೆ ಪ್ರಿಯವಾದ ಹೂವುಗಳು ಎಂಬ ಹೆಸರಿನ ಜೊತೆ ಜೊತೆಗೆ ಔಷಧೀಯ ಗುಣಗಳಿವೆ, ಅದನ್ನು ಕೂಡ ನಾವು ನೀವೆಲ್ಲ ಗಮನಿಸಬೇಕಾಗಿದೆ. ಇನ್ನು ಶಿವ ಕಾಡುವಾಸಿ, ಆತನಿಗೆ ಕಾಡು ಕುಸುಮಗಳಿಂದ ಅರ್ಪಿಸಿದರೆ ಆತ ಬಹುಬೇಗ ಒಲಿತಾನೆ. ಅದರಲ್ಲೂ ನೈಸರ್ಗಿಕ ಕುಸುಮಗಳು ದೈವಿ ಶಕ್ತಿ ಅಡಗಿರತ್ವಂತೆ. ಯಾರು ಬೇಕಾದರೂ ಬಿಡಿಸಿ ತಂದು ಅವುಗಳನ್ನು ಪೂಜಿಸ್ಬೋದು. ಅಂದರೆ ಆ ಶ್ರಮ ಮತ್ತು ಈ ಕಾಡು ಕುಸುಮಗಳನ್ನು ಈಗ ಕೆಲವೊಂದು ಕುಸುಮಗಳನ್ನು ಬಿಡಿಸಲಿಕ್ಕೆ ಶ್ರಮ ಬೇಕು. ಅಷ್ಟು ನೀವು ಶ್ರಮಪಟ್ಟು ಶಿವನ ಭಕ್ತಿಗೆ ಪಾತ್ರರಾಗ್ತೀರಾ ಅಂದರೆ ಖಂಡಿತ ಬೇಗ ಶಿವ ಒಲಿತಾನೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪೂಜೆಗೆ ಬಳಸುವ ಹೂಗಳನ್ನು ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಚಿಟ್ಟೆ ಜೇನುನೊಣಗಳು ಹೂಗಳಿಗೆ ಭೇಟಿ ನೀಡುವ ಮುನ್ನ ಬಿಡಿಸಿ ತರಬೇಕು ಎಂಬುದು ಕೂಡ ಪ್ರತೀತಿ. ಅಂತಹ ಹೂಗಳು ಪೂಜೆಗೆ ಶ್ರೇಷ್ಠ. ಹಾಗಾಗಿ ಶಿವನಿಗೆ ಈಗ ಹರಿಹರನ ಪುಷ್ಪರಗಳಿಯಲ್ಲಿ ಹೇಗೆ ಶಿವನನ್ನು ಪೂಜೆ ಮಾಡಬೇಕು ಮತ್ತು ಹೂಗಳನ್ನು ಯಾವ ಸಮಯದಲ್ಲಿ ಪೂಜೆಗೆ ಬಳಸಬೇಕು, ಆ ಥರದ್ದೆಲ್ಲ ಸಂದರ್ಭಗಳು ಬರುತ್ತೆ. ಹಾಗಾಗಿ ನಾವು ನೀವೆಲ್ಲ ಆ ನಿಟ್ಟಿನಲ್ಲಿ ತೊಡಗಿದ್ರೆ ನಿಜಕ್ಕೂ ಒಂದು ದೈವಿ ಶಕ್ತಿ ಮತ್ತು ಭಕ್ತಿ ಎರಡೂ ಸೇರಿ ನಮಗೆ ಒಳಿತನ್ನು ಖಂಡಿತ ಮಾಡುತ್ತೆ. ಮತ್ತು ಇನ್ನು ಶಂಖಪುಷ್ಪ ಸಹಿಷ್ಣುತೆಯ ಸಂಕೇತ, ಗಂಟೆ ಹೂವು ತ್ಯಾಗದ ಸಂಕೇತ. ಸಮತೋಲನದ ಬದುಕನ್ನು ಸಾಗಿಸಲು ಈ ಹೂವನ್ನು ಶಿವನಿಗೆ ಅರ್ಪಿಸೋದ್ರಿಂದ ನಾವು ನಮ್ಮಲ್ಲಿ ವಿಶೇಷವಾದ ಗುಣಗಳನ್ನು ಮೇಳೈಸುತ್ತೆ ಅನ್ನೋದನ್ನು ಕಾಣಬಹುದು. ಮುತ್ತುಗ ಶಿವರಾತ್ರಿ ಸಂದರ್ಭದಲ್ಲೇ ಹರಡಿರುತ್ತೆ. ಇದನ್ನು ಕಾಡಿನ ಬೆಂಕಿ ಅಂತ ಕೂಡ ಕರೀತಾರೆ. ಮತ್ತು ಶಿವನಿಗೆ ಪ್ರಿಯವಾದ ಹೂಗಳಲ್ಲಿ ಮುತುಕ ಕೂಡ ಒಂದು. ಇನ್ನು ನಂದಿ ಬಟ್ಟಲು, ಇದು ಕೂಡ ಕಾಡು ಕುಸುಮ.
ಪ್ರತಿ ಹೂವಿನಲ್ಲೂ ಸಾಕಷ್ಟು ಔಷಧೀಯ ಗುಣಗಳಿರೋದನ್ನು ಕಾಣಬಹುದು. ಸೂಜಿ ಮಲ್ಲಿಗೆ, ಚೆಂಡು ಮಲ್ಲಿಗೆ ಇವಲ್ಲದೆ ಇನ್ನೂ ಸಾಕಷ್ಟು ಹೂಗಳು ಶಿವನಿಗೆ ಪ್ರಿಯವಾಗಿರುವಂಥದ್ದನ್ನು ನಾವು ಜನಪದ ಹಾಡುಗಳಲ್ಲಿ ಜನಪದರು ಹಾಡೋದನ್ನು, ಅವರು ಆ ಹೂವಿಗೆ ಹೋಲಿಕೆಯಾಗಿ ಕಟ್ಟಿ ಹಾಡೋದನ್ನು ನಾವು ಗಮನಿಸ್ತಾ ಹೋದರೆ ಗೊತ್ತಾಗುತ್ತೆ ನಮಗೆ. ಶಿವನಿಗೆ ಸರಳವಾಗಿ ಭಕ್ತಿಯಿಂದ ಕಾಡು ಕುಸುಮಗಳನ್ನು ಅರ್ಪಿಸಿದರೆ ಆತ ಸಂಪ್ರೀತನಾಗ್ತಾನೆ. ಅಂತಹ ಕುಸುಮಗಳನ್ನು ನಮ್ಮ ಅಂಗಳದಲ್ಲಿ ಬೆಳೆಸುವ ಮೂಲಕ ಹೆಚ್ಚಿನ ಆರೈಕೆ ಇಲ್ಲದೆ ಅಂಗಳದಲ್ಲಿ ಬೆಳೆಯಲು ನಾವು ನೀವು ಮನಸ್ಸು ಮಾಡಬೇಕಿದೆ. ಸಾಮಾನ್ಯ ಹೂಗಳಿಗೆ ಅಂಗಳದಲ್ಲಿ ಸ್ಥಳವನ್ನು ನಿಗದಿಪಡಿಸಬೇಕಾಗಿದೆ. ವಿನಾಶದ ಅಂಚಿಗೆ ತೆರಳುತ್ತಾ ಇರುವ ಕುಸುಮಗಳಿಗೆ ನೆಲೆ ನೀಡಿ ಅವುಗಳ ಉಪಯೋಗ ಪಡೆಯುವಂತಾಗಲಿ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.